ಎಲ್ಲರಿಗೂ ನನ್ನ ನಮಸ್ಕಾರಗಳು. ಆರೋಗ್ಯ ಸರಿ ಇಲ್ಲದ ಕಾರಣ ಆದರೂ ಕನ್ನಡ ನೆಲ ಜಲ ಭಾಷೆಯ ಸಂಬಂಧವಾಗಿ ಕಮಲ್ ಹಾಸನ್ ಆಡಿರುವ ಒಂದು ಮಾತಿಗೆ ತಾಳಲಾರದೆ ಒಂದು ಕವನ ವಿಡಿಯೋ ಮಾಡುವ ಉದ್ದೇಶದಿಂದ ಕಮಲ್ ಹಾಸನ್ ಕ್ಷಮೆ ಕೇಳಲಿ ಎನ್ನುವ ಒಂದು ಕವನ ವಾಚನ ಮಾಡುತ್ತಿರುವೆ. ಕವನದ ಶೀರ್ಷಿಕೆ ಕ್ಷಮೆಯಾಚಿಸು ಕನ್ನಡಿಗರ ಮುಂದೆ. ನನ್ನ ಹೆಸರು ಇಮ್ತಿಯಾಸ್. ಶೀರ್ಷಿಕೆ ಕ್ಷಮೆಯಾಚಿಸು ಕನ್ನಡಿಗರ ಮುಂದೆ. ನಿನಗಾಗಿ ಬರೆದೆ ಒಂದು ಕವಿತೆ, ನಿನಗಾಗಿ ಬರೆದೆ ಒಂದು ಕವಿತೆ, ಕನ್ನಡ ಇತಿಹಾಸ ತಿಳಿಸುವ ಒಂದು ಗೀತೆ. ನಿನಗಾಗಿ ಬರೆದೆ ಒಂದು ಕವಿತೆ, ಕನ್ನಡ ಇತಿಹಾಸ ತಿಳಿಸುವ ಒಂದು ಗೀತೆ. ಇತಿಹಾಸ ಓದಿಕೋ ಒಮ್ಮೆ ನೀನು, ಇತಿಹಾಸ ಓದಿಕೋ ಒಮ್ಮೆ ನೀನು, ಕ್ಷಮೆಯಾಚಿಸು ಕನ್ನಡಿಗರ ಮುಂದೆ ನೀನು, ಕ್ಷಮೆಯಾಚಿಸು ನೀ ಕನ್ನಡಿಗರ ಮುಂದೆ ನೀನು. ಭಾಷೆಯ ಜ್ಞಾನ ಇಲ್ಲದವನು ಕಮಲ್ ಹಾಸನು ನೀನು, ಭಾಷೆಯ ಜ್ಞಾನ ಇಲ್ಲದವನು ಕಮಲ್ ಹಾಸನು ನೀನು. ತಮಿಳಿನಿಂದ ಕನ್ನಡ ಹುಟ್ಟಿದೆ ಎಂದು ಬೊಗಳುವ ನಾಯಿ, ತಮಿಳಿನಿಂದ ಕನ್ನಡ ಹುಟ್ಟಿದೆ ಎಂದು ಬೊಗಳುವ ತಮಿಳು ನಾಯಿ ಕಮಲ್ ಹಾಸನು ನೀನು. ನಿನಗೆ ಏನು ತಿಳಿಯುವುದು ಕಸ್ತೂರಿ ಕನ್ನಡದ ಗಂಧ, ನಿನಗೆ ಏನು ತಿಳಿಯುವುದು ಕಸ್ತೂರಿ ಕನ್ನಡದ ಗಂಧ. ಹಲ್ಮಡಿ ಶಾಸನದಿಂದ ಉದಯವಾಯಿತು ಈ ಚೆಲುವ ಕನ್ನಡದ ಅಂದ. ಹಲ್ಮಡಿ ಶಾಸನದಿಂದ ಉದಯವಾಯಿತು ಈ ಚೆಲುವ ಕನ್ನಡದ ಅಂದ. ಸಾವಿರಾರು ವರ್ಷಗಳ ಇತಿಹಾಸ ಇರುವ ಕನ್ನಡ, ಸಾವಿರಾರು ವರ್ಷಗಳ ಇತಿಹಾಸ ಇರುವ ಕನ್ನಡ, ವಿನೋಬ ಭಾವೆ ಲಿಪಿಗಳ ರಾಣಿ ಎಂದು ಹೊಗಳಿದ್ದಾರೆ ಕನ್ನಡಕ್ಕೆ. ನಮ್ಮ ನಾಡು ಹೆಮ್ಮೆಯ ಬೀಡು, ಶ್ರೀಗಂಧದ ಅಂದದ ಕರುನಾಡು. ಅನೇಕ ದಾಸರು ಅರಸರು ಆಳಿದ ನಾಡು ನಮ್ಮದು, ಅನೇಕ ದಾಸರು ಅರಸರು ಆಳಿದ ನಾಡು ನಮ್ಮದು. ಬೂಕರ್ ಪ್ರಶಸ್ತಿ ತಂದುಕೊಟ್ಟ ಕಸ್ತೂರಿ ಕನ್ನಡ ನಮ್ಮದು. ಎಂಟು ಜ್ಞಾನಪೀಠ ಕೊಟ್ಟ ಕನ್ನಡ ನಮ್ಮದು, ಮೂರು ಭಾರತ ರತ್ನ ಕೊಟ್ಟ ಕರುನಾಡು ನನ್ನದು. ಇತಿಹಾಸ ನಿನಗೆ ತಿಳಿದಿಲ್ಲ ಮಿಸ್ಟರ್ ಕಮಲ್ ಹಾಸನ್, ಇತಿಹಾಸ ನಿನಗೆ ತಿಳಿದಿಲ್ಲ ಕಮಲ್ ಹಾಸನ್, ಕನ್ನಡದ ಬಗ್ಗೆ ಮಾತನಾಡುವ ಯೋಗ್ಯತೆ ನಿನಗಿಲ್ಲ.
ಕಮಲ್ ಹಾಸನ್. ನೆಲ ಜಲ ಭಾಷೆ ವಿಚಾರದಲ್ಲಿ ಕನ್ನಡಿಗರು ಭಾವನಾತ್ಮಕ ಜೀವಗಳು. ನೆಲ ಜಲ ಭಾಷೆ ವಿಚಾರದಲ್ಲಿ ಕನ್ನಡಿಗರು ಭಾವನಾತ್ಮಕ ಜೀವಿಗಳು. ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ಆದರೆ ಎಲ್ಲರೂ ಜೇನಿನ ಗೂಡುಗಳು. ಕನ್ನಡಿಗರ ಭಾವನೆಗೆ ಧಕ್ಕೆ ಆದರೆ ಎಲ್ಲರೂ ಕನ್ನಡಿಗರು ಜೇನಿನ ಗೂಡುಗಳು. ಮಿಸ್ಟರ್ ಕಮಲ್ ಹಾಸನ್, ನೀ ಆಡಿದ ಒಂದು ಮಾತು ಕನ್ನಡಿಗರ ಭಾವನೆಗಳಿಗೆ ನೀನೇ ತಂದೆ ಒಂದು ಆಪತ್ತು. ಭಾಷೆಯ ಜ್ಞಾನ ಇಲ್ಲದವನು ನೀನು, ಕನ್ನಡದ ಬಗ್ಗೆ ಮಾತನಾಡುವ ಯೋಗ್ಯತೆ ಇಲ್ಲದವನು ಕಮಲ್ ಹಾಸನು ನೀನು. ಕನ್ನಡ ಭಾಷೆಗೆ ಒಂದು ಬಾವುಟ ಉಂಟು, ನೋಟಿನಲ್ಲಿ ನಾಲ್ಕನೆಯ ಸ್ಥಾನಮಾನ ಕನ್ನಡಕ್ಕೆ ಉಂಟು. ರನ್ನ ಪಂಪ ಶಿಶುನಾಳ ಶರೀಫರು ಕುವೆಂಪು ಜನಿಸಿದ ನಾಡು ಹೆಮ್ಮೆಯ ಕಸ್ತೂರಿ ಕನ್ನಡ ನಾಡು. ನೀ ಆಡಿದ ಒಂದು ಮಾತು ಏಳು ಕೋಟಿ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ತಂದ ಮಾತು. ನೆಲ ಜಲ ಭಾಷೆಯ ವಿಚಾರದಲ್ಲಿ ಕನ್ನಡಿಗರು ಸಹಿಸಲು ಸಾಧ್ಯವಿಲ್ಲ. ಭಾಷೆ ಅಂತ ಬಂದರೆ ಇಲ್ಲಿ ವ್ಯಕ್ತಿ ನಮಗೆ ಕನ್ನಡಿಗರಿಗೆ ಮುಖ್ಯವಲ್ಲ. ಭಾಷೆಯ ಜ್ಞಾನ ಇಲ್ಲದವನು ನೀನು, ಕನ್ನಡದ ಬಗ್ಗೆ ಮಾತನಾಡುವ ಯೋಗ್ಯತೆ ಇಲ್ಲದವನು ಕಮಲ್ ಹಾಸನು ನೀನು. ಮಿಸ್ಟರ್ ತಮಿಳು ಹಾಸನ್, ನೀ ಒಂದು ನೀ ಬಂದು ಕ್ಷಮೆ ಯಾಚಿಸು. ಕಮಲ್ ಹಾಸನ್, ನೀ ಬಂದು ಕ್ಷಮೆ ಯಾಚಿಸು ಕನ್ನಡಿಗರ ಮುಂದೆ. ಕ್ಷಮೆ ಕೇಳದೆ ಕನ್ನಡಿಗರು ನಾವು ಬಿಡುವುದಿಲ್ಲ ನಿನ್ನ ಮುಂದೆ. ಧನ್ಯವಾದಗಳು.